ಚಿಕ್ಕ ಚಿಕ್ಕ ಮಕ್ಕಳು, ತಂದೆ ತಾಯಿ ಇರ್ಬೋದು, ಹೆಂಡ್ತಿ ಇರ್ಬೋದು, ಎಲ್ಲ ಇರ್ತಾರೆ. ಅವ್ರನ್ನೆಲ್ಲ ನೆನೆಸ್ಕೊಂಡು ತಮ್ಮ ವೈಯಕ್ತಿಕ ದುಶ್ಚಟಗಳನ್ನು ಬಿಟ್ಟು ಕರ್ತವ್ಯನ ಮಾಡಿರಿ, ನಿಮ್ಮ ಕೆಲಸ ಮಾಡಿರಿ, ನಿಮ್ಮದೇ ಆದಂಥ ಜೀವನ ಶೈಲಿ ಮಾಡಿರಿ. ಆದರೆ ಮುಂದಿನ ದಿನಗಳಲ್ಲಿ ಮಕ್ಕಳನ್ನ ಒಳ್ಳೆ ವಿದ್ಯಾವಂತರಾಗಿ ಮಾಡಿರಿ ಅಂತ ಹೇಳ್ತೀನಿ. ಹಾಗೂ ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ.
ನಿಮ್ಮ ಕಾಯಕ ನಿಮ್ಮನ್ನು ಕೈಲಾಸವರೆಗೂ ತಗೊಂಡು ಹೋಗುತ್ತೆ ಅಂಥೇಳಿ ನಾನು ನಂಬಿ ನನ್ನ ಮಾತಾಡೋ.
ಮದ್ದನ್ನು ಕೊಡ್ತಾರೆ. ಆದರೆ ಪೌರ ಕಾರ್ಮಿಕರು ನಮಗೇನು ಆಗದೇ ಇರಬಾರ್ದು, ನಮಗೆ ಕಾಯಿಲೆಗಳೇ ಬರಬಾರ್ದು ಅಂಥ ಟ್ರೀಟ್ಮೆಂಟು ನಮಗೆ ಇವರು ಕೊಡ್ತಾಯಿದ್ದಾರೆ. ಹೇಳಬೇಕು ಅಂದರೆ ಅವರು ಆಸ್ಪತ್ರೆ ಒಳಗಿನ ಡಾಕ್ಟರ್ಗಳು ಆದರೆ ಸಮಾಜಕ್ಕೆ ಡಾಕ್ಟರ್ಗಳು ಪೌರ ಕಾರ್ಮಿಕರು. ಅಂದರೆ ಡಾಕ್ಟರ್ಗಳಿಗಿಂತ ಏನೂ ಕಮ್ಮಿ ಇಲ್ಲ ಪೌರ ಕಾರ್ಮಿಕರು. ನಮ್ಮನ್ನು ಕಾಯಿಲೆ ಬಂದ ಮೇಲೆ ವಾಸಿ ಮಾಡೋರು ಅವರು, ಆ ಕಾಯಿಲೆ ಬರದೇ ಇರೋ ರೀತಿ ನಮ್ಮನ್ನು ನೋಡ್ಕೊಳ್ಳೋರು ಈ ಪೌರ ಕಾರ್ಮಿಕರು. ಹಾಗಾಗಿ.
ನನ್ನ ಭಾವನೆ. ಈ ಕೊಟ್ಟು ತಗೊಂಡ್ರೆ ಮನೆಗೆ ಇಟ್ಟಿದ್ರೆ ಏನೂ ಪ್ರಯೋಜನ ಇಲ್ಲ. ನಿಮ್ಮ ಆರೋಗ್ಯ ವಿಚಾರದಲ್ಲಿ ಗಮನ ಹರಿಸ್ಕೊಳ್ರಿ. ಯಾಕಂದ್ರೆ ಹಾಸ್ಪಿಟಲ್ಗಳು ಹೋಗ್ಬೇಕಂದ್ರೆ ಐಸಿಯುಲ್ಲೇ ಇನ್ನೊಂದಲ್ಲೇ ಮಾಸ್ ಹಾಕೊಂಡು ಹೋಗ್ರಿ ಅಂತ ಡಾಕ್ಟರ್ ಹೇಳ್ತಾರೆ. ನೀವೆಲ್ಲ ಆಟೋದಲ್ಲಿ ಇರ್ತೀರಿ, ಇನ್ನೊಂದು ಮಾಡ್ತೀರಿ, ಎಲ್ಲ ಕಸ ಎಲ್ಲ ಕೆಲಸ ಮಾಡ್ತೀರಿ ಅಂದ್ರೆ ಆ ಮಾಸ್ ಹಾಕಿದ್ರೆ ಒಳ್ಳೇದಪ್ಪ. ನಿಮ್ಮ ಮಕ್ಕಳ ಮರಿಯನ್ನ ಮುಂದಿನ ದಿನದಲ್ಲಿ ನೋಡ್ಬೇಕು, ಒಳ್ಳೆ ಅಧಿಕಾರಿಯಾಗಿ ನೋಡ್ಬೇಕು, ನಾವು ಬದುಕಿರ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಮನಸ್ಸಿದ್ರೆ ದಯವಿಟ್ಟು ಆ ಕೆಲಸ ಮಾಡ್ಬೇಕಂತ ತಮ್ಮ.
ಮಿತ್ರರೇ ಹಾಗೂ ನಮ್ಮ ನೆಚ್ಚಿನ ಪೌರ ಕಾರ್ಮಿಕ ಬಂಧುಗಳೇ, ಈ ದಿನ.
ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡಪ್ಪ ಅಂತೇಳಿ. ಇವತ್ತು ಊರನ್ನ ಸ್ವಚ್ಛ ಮಾಡ್ಬೇಕಂದ್ರೆ ಪೌರ ಕಾರ್ಮಿಕರು ಬೇಕಾಗೈತೆ ನಮಗೆ. ಅವರು ಆ ಪ್ರಾರ್ಥನೆ ಮಾಡಿದರೆ, ಅವರು ಸ್ವಚ್ಛಗೊಳಿಸಿದ್ರೆ ನಮ್ಮೂರು ಶುದ್ಧಿ ಆಗ್ತೈತಿ. ಆ ಕೆಲಸದಲ್ಲಿ ಅವ್ರು ತೊಡಗಿದ್ದಾರೆ. ಅದ್ರಲ್ಲಿ ಹೆಚ್ಚಿನದಾಗಿ ನಮ್ಮೂರು ಕಡಿಮೆ.
ಸುಮ್ಮನೆ ಬಾಯಿಗೆ ಏನು ಸಿಗ್ತದೆ ಈಗೇನಪ್ಪ ನಯಸ್ ಯಾಕಪ್ಪ ಕೆಟ್ಟರಾಗಬೇಕು, ಸುಮ್ಮನೆ ಎಲ್ಲರಿಗೆ ಹೇಳೋಣ ಒಳ್ಳೇದಾಗಲಿ, ಜೈವಾಗಲಿ, ಕರ್ನಾಟಕ ಜೈ ಅಂತಾರಲ್ಲ, ಹಂಗೆ ಎಲ್ಲರೂ ಇದೇ ಒಂದು ಭಾಷೆ ಕಲ್ತು ಬಿಡ್ತಾರೆ, ಯಾರಿಗೂ ಇದು ಮಾಡಲ್ಲ. ಹಾಗಾಗಿ ಜನಗಳು ಮನುಷ್ಯನಾಗೂ ಬಂದರೆ ಪೌರಕಾರ್ಮಿಕರು ಅವರು ಸ್ವಚ್ಛತೆ ಕಾಪಾಡ್ತಾರೆ, ಇನ್ನೂ ಹೆಚ್ಚಿನದಾಗಿ ಮಾಡಲಿ ಅಂತ ಹೇಳ್ಕೊಂತ ಆಗಲಿ ಪ್ರತಿ ಸರಿನೂ ಹೇಳ್ತದವೆ. ನಮ್ಮ ಸದಸ್ಯರಾಗಲಿ, ನಮ್ಮ MLA ಆಗಲಿ, ನಾವು ಯಾರು ಮುಂದಕ್ಕೆ ಹೋಗ್ತಲ್ಲ. ಇಲ್ಲಿ ಮೀಟಿಂಗ್ ಒಂದು ದಿವಸ ಬಂದವೆ, ಇಲ್ಲಿ ಕೇಳ್ಕೊಂತವೆ, ಇಲ್ಲಿ ಬಿಡ್ತದವೆ. ಅಷ್ಟು ಬಿಟ್ಟರೆ ಇವತ್ತೇ ಮುಗಿಸಿ ನಾಳೆ ಏನು ಮಾಡಲ್ಲ ಅಂತ ನನ್ನ ಭಾಷಣ ಮುಗಿಸ್ತಾನೆ. ಜೈ.
ಕಾರ್ಮಿಕರ ದಿನಾಚರಣೆ ಶುಭಾಶಯನ ಕೊಡ್ತಾ ಇದ್ದೀನಿ. ಮತ್ತೊಂದು ವಿಷಯ ಏನಂದರೆ, ಎಲ್ಲರೂ ಪೌರ್ವ ಕಾರ್ಮಿಕರು ಭಾಳ ಜಾಗೃತೆಯಿಂದ ಅವರವರಾಗಿ ಕೆಲಸ ಮಾಡುತ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಭಾಳ ಶುಭಾಶಯನ ಕೊಡ್ತಾ ಇದ್ದೀನಿ. ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಕ್ಲೀನ್ ಮಾಡೋದು ಅವ್ರಿಗೆ ಅದು ದೊಡ್ಡ ಇದು ಕೆಲಸ. ಅದನ್ನ ನಮ್ಮೂರಲ್ಲಿ ಭಾಳ ಇದರಲ್ಲಿ ನೆರವೇರ್ಸ್ಕೊಂಡು ಬರ್ತಾಯಿದ್ದಾರೆ. ನಮಗೆ ಒಂದೊಂದು ಪಟ್ಟು ನೋಡಿದ್ರೆ ನೋವಾಗುತ್ತೆ ಅವ್ರನ್ನ. ನಮ್ಮದ್ರಲ್ಲಿ ಆಟೋ ಬರುತ್ತೆ, ಆಟೋದಾಗೆ ಅವ್ರ ಹೆಣ್ಮಕ್ಳು ಒಬ್ರು ನಿಂತ್ಕೊಂಡು ಆ ಕಸ ಇಸ್ಕೊಂಡು ಹಾಕ್ಸ್ಕೊಂತಾರಲ್ಲ, ಅದು ಎಷ್ಟು ಹಿಂಸೆ ಅನ್ನೋದು.
ರವಿಶಂಕರ್ ಸಾಹೇಬರು ಹೇಳಿದ್ದಾರೆ ಪೌರ ಕಾರ್ಮಿಕರಿಗೆ ಏನೇನು ಸವಲತ್ತುಗಳದಾವು ಅಂತೇಳಿ. ಆ ಸವಲತ್ತುಗಳನ್ನೆಲ್ಲ ಈಗ ತಗೊಳ್ತಾ ಇದ್ದೀರಿ ಅಂತ ನನ್ನ ಭಾವನೆ. ಯಾಕಂದರೆ ನಾವು ಸಣ್ಣರಿದ್ದಾಗ ಪೌರ ಕಾರ್ಮಿಕರು ಬಹಳ ಇದರಿಂದ ಇದ್ದರು, ಹಿನ್ನಡೆಯಾಗಿದ್ದರು. ಈಗ ಅವರ ಶೈಲಿ ನೋಡಿದರೆ ಭಾಳ ಚೆನ್ನಾಗಿ ಅವರ ಸವಲತ್ತುಗಳನ್ನು ತಗೊಳ್ತಾ ಇದ್ದಾರೆ. ಆ ತಗೊಳ್ಳೋದ್ರ ಜೊತೆಗೆ
ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ, "Service to people is service to God" ಅಂತ. ಇದರ ಅರ್ಥ ಏನಪ್ಪ ಅಂದರೆ, ಜನರ ಸೇವೆಯೇ ನಿಜವಾದ ದೇವರ ಸೇವೆ ಅಂತ. ಆ ಒಂದು ಕಾರ್ಯಕ್ರಮ, ಆ ಒಂದು ದೇಹ ವಾಕ್ಯ ನಮ್ಮ ಪೌರ ಕಾರ್ಮಿಕರು ನಿರ್ವಹಿಸ್ತಿದ್ದಾರೆ. ಯಾಕಂದರೆ ಅವರು ನಮಗೆ ಸರ್ವಿಸ್ ಕೊಡ್ತಿದ್ದಾರೆ. ನಮಗೆ ಸರ್ವಿಸ್ ಕೊಡ್ತಿದ್ದಾರೆ ಅಂದರೆ ಅವ್ರು ದೇವರ ಕೆಲಸ ಮಾಡ್ತಿದ್ದಾರೆ ಅಂತ ಅರ್ಥ.
ಮನ್ಸನ್ನು ಅಷ್ಟೇ ಅಲ್ಲ, ಊರಿನ ಹಿರಿಯರಾಗಲಿ, ಊರಿನ ಒಬ್ಬ ಸಾಮಾಜಿಕ ಒಬ್ಬ ಹೆಣ್ಮಕ್ಳಾಗಲಿ, ನಾವು ಎಲ್ಲೇ ಕೆಲ್ಸಕ್ಕೆ ಹೋದ್ರು ನಮಗೆ ಅಷ್ಟು ಗೌರವ ಕೊಡ್ತಾರೆ. ನಮಗೆ ಎಲ್ಲಿ ಹೋದ್ರೂ ಅವ್ರ ಮನೆಯವ್ರನ್ನ ಕಂಡಂಗೆ ಕಂಡು ಕಳಿಸ್ತಾರೆ ಹೊರ್ತು ಯಾರೂ ನಮ್ಮನ್ನು ಕಡೆಗಣ್ಣಿಂದ ಏ ನೀನು ಕೆಟ್ಟವನು, ನೀವು ಹಂಗೆ ಹಿಂಗೆ ಅನ್ನೋ ಒಂದು ಉದ್ದೇಶ ಯಾವತ್ತೂ ಇಟ್ಕೊಂಡು ಮಾಡೋದಿಲ್ಲ. ಹಾಗಾಗಿ ನಾವು ಅವ್ರು ಯಾವ ರೀತಿ ಹೇಳ್ಕೊಟ್ಟಿದಾರೋ ಅದೇ ರೀತಿ ನಾವು ಬದುಕಿ ಬಾಳಿ ನಾಲ್ಕು ಜನದಂಗೆ ನಮ್ಮ ಮಕ್ಕಳು ಮರಿಗೂ ವಿದ್ಯಾಭ್ಯಾಸ.
ದಿನದೊಳಗೆ ನೀವು ಪೌರ ಕಾರ್ಮಿಕರನ್ನ ಈಗ ಅಧಿಕಾರಿಗಳದಾರೆ, ಉಮೇಶ್ ಸರ್ ಆಗಲಿ, ರವಿಪ್ರಕಾಶ್ ಆಗಲಿ, ಇನ್ನೂ ಕೆಲವು ಅವರ ಸಮ್ಮುಖದಲ್ಲಿ ಇನ್ನು 10 ಜನ ನೀವು ತಂದರೆ ಅವ್ರು ಹಬ್ಬ ಮಾಡ್ದಂಗೆ. ಯಾಕಂದ್ರೆ
ಕಾರ್ಮಿಕರು ಹೇಗೆ, ಸದಸ್ಯರು ಹೇಗೆ ಹೇಗೆ ಇರಬೇಕು ಅಂತ ಇದು ನಮ್ಮ ಒಳ್ಳೆ ಜಾಗೃತಿಯನ್ನು ಮೂಡಿಸಿದ್ದಾರೆ. ಪೌರ ಕಾರ್ಮಿಕರಿಗೆ ಇಷ್ಟೆಲ್ಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಷ್ಟೆಲ್ಲ ಸವಲತ್ತುಗಳು ಅದಾವೆ. ಮುಂದಿನ ಪೀಳಿಗೆಗೆ ಆ ರೀತಿ ನಡೆದು ಕರ್ಕೊಂಡು ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗ್ಬೇಕಂತ ನಿಮ್ಮ ಫ್ಯಾಮಿಲಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಮಾತು.
ಆಚರಿಸ್ತಾ ಇದ್ದೀವಿ.